ಎಂಜಾಯ್ಮೆಂಟ್ ಎಲ್ಲೂ ನೋಡಿರಲ್ಲ.
ಯಾರು ಮಾಡಿದಾರೆ ಈ ತರ ಟ್ರಿಪ್? ಯಾರು ಮಾಡಿಲ್ಲ, ನಾವೇ ಮಾಡ್ತಾ ಇರೋದು. ಅದಕ್ಕೆ ನಮ್ಮ ಅಣ್ಣವ್ರು ಹೇಳಿದ್ದು, ಹುಟ್ಟಿದ್ದಾರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಕಾಡ್ ತುಂಬಾ ಪ್ರಾಣಿ, ಕಳೆದೋಗಿದ್ದಾಳೆ ಇಂಡಿಯನ್ ರಾಣಿ.
ಸೊ ನಿಮ್ಗೋಸ್ಕರ ರಿಸ್ಕ್ ತಗೊಂಡಿದೀನಿ. ಫಸ್ಟ್ ಟೈಮ್ ನಾನು ಬೋಟಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡ್ಲೇಬೇಕು.
ಎಂಜಾಯ್ಮೆಂಟ್ ಎಲ್ಲೂ ನೋಡಿರಲ್ಲ.
ಯಾರು ಮಾಡಿದಾರೆ ಈ ತರ ಟ್ರಿಪ್? ಯಾರು ಮಾಡಿಲ್ಲ, ನಾವೇ ಮಾಡ್ತಾ ಇರೋದು. ಬಸ್ಸಲ್ಲಾಗಿರ್ಬೋದು, ಕಾರಲ್ಲಾಗಿರ್ಬೋದು, ಟ್ರೈನಲ್ಲಿ ಆಗಿರ್ಬೋದು, ಆದ್ರೆ
ಈ ತರ
ಈ ತರ ನಾವು ಆಟೋದಲ್ಲಿ ಟ್ರಿಪ್ ಹೋಗ್ತಾ
ಇದೇ ತರ ಎಂಜಾಯ್ ಮಾಡ್ಕೊಂಡು ಹೋಗಿ.
ಎಂಟರ್ಟೈನ್ಮೆಂಟ್ ಯಾವ ಚಾನೆಲ್ ಕೊಡುತ್ತೆ? ನಮ್ಮ ಚಾನೆಲ್ ಕೊಡುತ್ತೆ. ಅಂದ್ರೆ jawari Hudugi ಯೂಟ್ಯೂಬ್ ಚಾನೆಲ್ ಅಲ್ಲಿ ನಿಮ್ಗೆ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಬರುತ್ತೆ. ಅದಕ್ಕೋಸ್ಕರ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಟ್ರೆಕ್ಕಿಂಗ್ ಬಂದಿದೀವಿ, ಅದು ಕಾಡಿಗೆ ಬಂದಿದೀವಿ.
ಲೈಕ್ ಮಾಡಿ. Hello guys, welcome my YouTube channel. ಇವತ್ತೇನಂತಂದ್ರೆ ವಿಶೇಷ, ಇವತ್ತು ನಾವೆಲ್ಲ ಕಾಡಿಗೆ ಬಂದಿದೀವಿ ಟ್ರೆಕ್ಕಿಂಗ್ ಅಂತ ಹೇಳ್ಬಿಟ್ಟು ಎಂಜಾಯ್ ಮಾಡೋಣ ಅಂತ ಬಂದಿದೀವಿ. ಸೊ ಇನ್ನೊಂದೇನಂತಂದ್ರೆ ಇಲ್ಲಿ ಹೊಸ ಹೊಸ ವಿಷಯಗಳನ್ನ ಕಾಡಲ್ಲಿ ತೋರಿಸ್ಬೇಕಂತ ನಾವು ಬಂದಿದೀವಿ.
ಎಲ್ರು ನಾನ್ ನೋಡಿರ್ತೀರಾ, ಕಾಡು ನೋಡ್ದವ್ರು ಇದೀರಾ, ಬಟ್ ನಾವು ಸ್ಪೆಷಲ್ ಆಗಿ ತೋರಿಸ್ತೀವಿ, ಬನ್ನಿ.
ಬನ್ನಿ ನಮ್ ಜೊತೆ ಹಾಗೆ.
ಬನ್ನಿ ಬನ್ನಿ.
ಎಂಜಾಯ್ಮೆಂಟ್ ಇರುತ್ತೆ ನಮ್ ಜೊತೆ ಬಂದ್ರೆ.
ಈ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೋಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಇನ್ನೊಂದು ಲೈಕ್, ಕಾಮೆಂಟ್, ಶೇರ್ ಪ್ರತಿಯೊಂದು ಮಾಡ್ಬೇಕು, ಓಕೆನಾ? ಬನ್ನಿ ಬನ್ನಿ, ಹಾಗೆ ಮುಂದೆ ಹೋಗೋಣ.
ಬನ್ನಿ ನೋಡೋಣ ಸುಂದರವಾದ.
ಬಿದ್ದೆ ಹೋದೆ. ಏ ಬರ್ಬೇಕು ತಾನೆ.
ಸೊ ಬನ್ನಿ, ಕಾಡ ಹೋಗ್ತಾ ಇದೀವಿ ಇವಾಗ. ಕಾಡಲ್ಲಿ ಹತ್ತಾ ಇದೀವಿ. ಕಾಡಲ್ಲಿ ಏನೇನೋ ಸಿಗ್ತಾ ಇದೆ ನೋಡಿ.
ಸೊ
ಏನಂತಾರೆ ಇದಕ್ಕೆ?
ಗಿಡ ಮರ ಪ್ರತಿಯೊಂದು ಇದೆ ಇಲ್ಲಿ.
ನಿಜ ನಿಜ. ಡಾಕ್ಟ್ರ ತುಳಿದ್ ಬಿಟ್ಟಿದ್ದೀರಾ ಎಲ್ಲಾದ್ರೂ? ಹಾ,
ಗಾಯ್ಸ್, ನಿಮ್ಗೆ ಏನಂತಂದ್ರೆ ವಿಶೇಷ ಏನಂತಂದ್ರೆ ಈ ಕಾಡಲ್ಲಿ ನಾನ್ ಕೇಳ್ಪಟ್ಟಂಗೆ ಸೊ ಇಲ್ಲಿ ಇವಾಗ ಮಳೆ ಸೀಸನ್ ಅಲ್ವಾ, ಸೊ ಹಂಗಾಗಿ ಅಣಬೆಗಳೆಲ್ಲ ವೆರೈಟಿ ವೆರೈಟಿ ಅಣಬೆಗಳೆಲ್ಲ ಬೆಳೆದಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಓ ಇಲ್ಲ ತಗೋ. I love you, I love you.
I love you. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಣಬೆ ತೋರಿಸ್ತೀವಿ ಬನ್ನಿ, ಮುಂದೆ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ಬನ್ನಿ.
ಬನ್ನಿ ಬನ್ನಿ, ಹಿಂದೆ ಕುಳಿಬೇಡಿ ನೀವು.
ಈ ಸುಂದರವಾದ ನೋಡ್ತಾ ಇದ್ರೆ ಇಲ್ಲಿ ಬಿಟ್ಟು ಹೋಗೋದೇ ಬರ್ತಾ
ಈ ಸುಂದರ ಬೆಳದಿಂಗಳ
ಒಂದ್ ವಾರ.
ಹಾ, ಇಲ್ಲೇ ಇದ್ಬಿಡು, ಆನೆ ಬಂದು ಎತ್ತಾಗ ಹೋಗ್ಲಿ.
ಓ ಏನ್ ಗೊತ್ತಾ, ಕಾಡಲ್ಲಿ ಒಂದ್ ವಾರ ಅಲ್ಲ, ನೀನು ಜಸ್ಟ್ 3 ಡೇಸ್ಗೆ ನೀನ್ ಒಬ್ಬಳನ್ನೇ ಬಿಟ್ಟು ನೀನೇ ಇರಲ್ಲ ಅಲ್ಲಿ.
ಏಯ್ ಮಾತ್
ನೀನ್ ಬರ್ಬೇಡ. ಏ ನಾನ್ ಬರೋದೇ ಕಾಣಿಸ್ತಿಲ್ಲ ಇಲ್ಲಿ, ಸಕ್ಕತ್ತಾಗಿದ್ದಾನು.
ಗಾಯ್ಸ್, ಕಾಣಿಸ್ತಿದ್ದೀನ ನಾನು ನಿಮ್ಮೆಲ್ಲರಿಗೂ? ಇಲ್ಲಿ ನೋಡಿ ನೋಡಿ ಯಾವ ತರ ಇದೆ ಈ ಕಾಡಲ್ಲಿ, ತುಂಬಾ ಚೆನ್ನಾಗಿದೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಎಂಜಾಯ್ಮೆಂಟ್. ಸೊ ಯಾವ್ದೋ ಒಂದ್ರಲ್ಲಿ ಹೇಳ್ತಾರಪ್ಪ, ಪ್ರತಿಯೊಂದೊಂದು ಕ್ಷಣನೂ ಎಂಜಾಯ್ ಮಾಡ್ಬೇಕಂತ, ಅದು ಇದೆ ಅಂತ ನನ್ಗೆ ಇವಾಗ ಅನ್ನಿಸ್ತಿದೆ.
ಸುಂದರ ಬೆಳದಿಂಗ ಈ ತಂಪಿನ ಬರ್ಲಿಲ್ಲ ಇದು ಕರೆಕ್ಟ್. ರೈಟ್ ರೈಟ್, ನಾನು ಎಲ್ಲಿಗೆ ಹೋಗುತ್ತಾ ಇತ್ತು ಜಗಯ್ಯೋ ಯೋ ಯೋ ಜಗಯ್ಯೋ.
ಅಪ್ಪ ಗಾಯ್ಸ್, ಇಲ್ಲಿ ಏನಂತಂದ್ರೆ ಕಾಡು ನೊಣಗಳು ಮತ್ತೆ ನೊಣಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಸೊಳ್ಳೆಗಳು ತುಂಬಾ ಇದೆ guys.
ಕಾಡ್ ತುಂಬಾ ಪ್ರಾಣಿ ಕಳ್ದೋಗಿದ್ದಾಳೆ ಇಂಡಿಯನ್ ರಾಣಿ.
ಕಾಡಲ್ಲಿ ನಮ್ಗೆ ಮುಟ್ಟಿದ್ರೆ ಮುನಿ ಸಿಕ್ಕಿದೆ, ಮುಟ್ಟೋಣ ಬನ್ನಿ. ಅದ್ ಹೆಂಗ್ ಮುದ್ರಕೊಳ್ಳುತ್ತೆ ನೋಡಿ, ಇಲ್ಲಿ ನೋಡಿ ಅಲ್ವಾ, ನೋಡಿ ಮುಟ್ಟಿದ್ರೆ ಮುನಿ. ಬನ್ನಿ, ಇನ್ನ ಏನೇನ್ ಸಿಗುತ್ತೆ ನೋಡೋಣ. ವೆರೈಟಿ ವೆರೈಟಿ ಗಿಡಗಳು ಸಿಗುತ್ತೆ, ಹಣ್ಣುಗಳು ಸಿಗುತ್ತೆ, ಏನೇನ್ ಸಿಗುತ್ತೆ ನೋಡೋಣ ಬನ್ನಿ. ಕಾಡು ಪ್ರಾಣಿಗಳು ಸಿಗುತ್ತೆ, ಬನ್ನಿ ನೋಡೋಣ.
ಬಟ್ಟೆ ಎಲ್ಲ ಹಾಳಾಗ್ಬಿಡುತ್ತೆ.
ಸರಿಯಾಗಾಯ್ತು ಪ್ಯಾಂಟ್ ಅವಳ್ದು. ನಾವ್ ಎಲ್ಲಿಂದ ಜಂಪ್ ಮಾಡೋದು?
ನಡೀರಿ, ಆಯ್ತು, ನಡ್ಕೊಂಡು ನಡ್ಕೊಂಡು ನಡೀರಿ.
ಜಂಪ್ ಮಾಡು, ಜಂಪ್ ಮಾಡು, ಜಂಪ್ ಮಾಡು, ಜಂಪ್ ಮಾಡು.
ಅಯ್ಯೋ ಅಣ್ಣ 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 ಅಣ್ಣ.
ಯವ್ವ,
ನಡಿ ನಡಿ ನಡೀರಿ.
ಹೋಗು ಹೋಗು, ಯಾವಾಗ?
ಫಸ್ಟ್ ಚಪ್ಪಲಿ
ಓಯ್ ಓಡು ಓಡು.
ಹಾ ಓಡು.
ಓಡಿ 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 ಓಡಿ. 3 2 1.
ಮನು ನೋಡಿ ಅಲ್ಲಿ ಹೆಂಗ್ ಬರ್ತಿದಾಳೆ, ಅಯ್ಯಯ್ಯೋ ಪಾಪ. ತೋರ್ಸೋಣ ಇರು.
Oh my ಗಾಡ್, ಇಲ್ಲಿ ಹೆಂಗ್ ಬರ್ಲಿ ನಾನು? ಯಾರಾದ್ರೂ ಹೆಲ್ಪ್ ಮಾಡಿ ಪ್ಲೀಸ್, ಆಗೋದಿಲ್ಲ ನನ್ ಕೈಯಲ್ಲಿ.
ನಂದೇ ಬರ್ತಾ ಇಲ್ಲ ಅತ್ತಾಗೆ.
ಬನ್ನಿ ಇವಾಗ ನೀರಲ್ಲಿ ಇಳಿಯೋಣ ಬನ್ನಿ. ಪಟ್ಟಂತ ಬಿತ್ತ ಪಟ್ಟಂತ ಬೀಳ್ತೀನಿ ನನ್ ಗೊತ್ತಾ? ಮಣ್ಣೇನಾದ್ರೂ ಪಟ್ಟನಂಗ್ ಬಿತ್ತಂದ್ರ ನಾನು ಪಟ್ಟಣಂಗ್ ನೀರ್ನಾಗ ಬಿದ್ಬಿಡ್ತೀನಿ ನೋಡ್ರಪ್ಪ. ಏ ಇಳೀರ,
ಹೋಗ್ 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 ಬರಮ್ಮ.
ನನಗೆ ಕೈ ಕೊಡ್ರ ಮನ ಮನ.
ನಿಧಾನ ನಿಧಾನ ಅಕ್ಕ.
ಸರಿ
ಕಮಾನ್ ಗರ್ಲ್ಸ್, ಕಮಾನ್. ಹೋಗಿ ಏ ನೀರ್ ಸಾಕು, ಬೇಡ ಎಸಿ ಬೇಡ, ಎಸಿ ಬೇಡ. ಅಲ್ಲೊಬ್ರು ಯಾರು ಕೂತ್ಕೊಳ್ಳಿ ಬಂಡೆ ಮೇಲೆ.
ಓಯ್ ನಿಧಾನ ನಿಧಾನ ಬಾ ನೀ ಸೈಡ್ಗೆ. ಓ ಓಪ ಓಪ ಬರಮ್ಮ ಇಲ್ಲಿಗೆ ಕಾಲು ಬಾ ಬಾ ಬರ. ಇದು ವಿಡಿಯೋ
ಇವಳು ಯಾರು ಹಿಂಗ್ ಬಿಟ್ಬಿಟ್ಲು?
ತಡೆಯಮ್ಮ, ಕೈ ಕೊಡು.
ಕೈ ಕೊಡು.
ನಿಧಾನ ನಿಧಾನ. ಏಯ್ ನೀರ್ ಹಚ್ಬೇಡ, ನೀರ್ ಹಚ್ಬೇಡಿ, ನೀರ್ ಹಚ್ಬೇಡಿ, ನೀರ್ ಬೇಡ ಬೇಡ. ಕ್ಯಾಮ್ರಾ ಐತೆ ಮೊಬೈಲ್ ಅಲ್ಲಿಗೆ. ಬಾ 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 ಬಾ. ಇಲ್ಲ ಬಾ. ಅಯ್ಯೋ ಇದ್ಯಾ ಇರು.
ಏ ಬರ್ರೋ ಬರ್ರೋ, ಎಂಜಾಯ್ ಮಾಡು ಬರ್ರೋ.
ಬರಲೇ 3
ಬರ್ರೋ,
ಕಮಾನ್ ಬರ ಬಾ. ನಿಧಾನ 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 ನಿಧಾನ.
ಬಿಡು,
ಅಯ್ಯೋ ಇದ್ಯಾವ ಗಾಳಿ ತುರ್ಕೊ ಹೋಗುತ್ತೆ, ಹೆಂಗೈತಿ ಇದು?
ಚಿಕ್ಕ ರೈಲು ಚಿಕ್ಕ ರೈಲು ಯಾಕೆ
ಹಾ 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 ಸಾಕು.
ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಹೇಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಆಡಿರಿ ಈ ಹಳ್ಳಿ ಹಾಡಮ್ಮ.
ಕೇಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡಿರಿ? ಏಯ್
ನ್ಯಾಚುರಲ್ ಬ್ಯೂಟಿ ಚಿನ್ನ, ನ್ಯಾಚುರಲ್ ಬ್ಯೂಟಿ ಮುಖ ನ್ಯಾಚುರಲ್ ಅಂತಿದ್ದಾರೆ.
ನೋಡಿ ಅಲ್ಲೋಗಣ ಬನ್ನಿ, ಅಲ್ಲೋಗಣ ಬನ್ನಿ.
ಯಾವ್ದೋ ಒಂದು ಹಣ್ಣು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಇದು ಏನ್ ಹಣ್ಣು ಅಂತ ತಿಂದು ನೋಡೋಣ ಇರಿ.
ಏ ಯಾವ್ದ್ಯಾವ್ದು ಅಳ್ತೀನಿ ಸತ್ತೋಗಿದೆ.
ಆಕ್ಚುಲಿ ನನ್ ಇದು ಹಣ್ಣಲ್ಲ ಗಾಯ್ಸ್, ಇದು ಯಾವ್ದೋ ಹೂವಿನ ಮೊಗ್ಗು. ಇದು ಹಣ್ಣು ಅನ್ಕೊಂಡು ಇಲ್ಲಿವರೆಗೂ ಬಂದೆ.
ಏ ಬಾ ಬಾ ಬಾ,
ನೋಡಿದ್ರೆ ಇದು ಹೂವು. ನೋಡಿ ಎಷ್ಟು ಚೆನ್ನಾಗಿದೆ. Thank you.
Welcome.
ಬನ್ನಿ ಹಾಗೆ.
ಏನ್
ಆಹಾ,
ನೀರಲ್ಲಿ ಆಟ ಆಡೋದೇ, ಅದು ಕಾಡಲ್ಲಿರೋ ನೀರಲ್ಲಿ ಆಟ ಆಡೋದೇ ಒಂಥರ ಚಂದ.
ತುಂಬಾ ಚೆನ್ನಾಗಿದೆ. ನೀರಲ್ಲಿ ಕುತ್ಕೊಂಡು
ಅದಕ್ಕೆ ನಮ್ಮ ಅಣ್ಣವ್ರು ಹೇಳಿದ್ದು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು ಅಂತ.
ಕನ್ನಡ ಬೇಕು, ಕನ್ನಡ ಮಣ್ಣು ಮೆಟ್ಟಬೇಕು, ಬದುಕಿದ ಜಟಕ ಬಂಡಿ ಇದು ವಿಧಿ ಜೋಡಿಸುವ ಬಂಡಿ.
ಸುಮ್ನೆ ಹೇಳಿಲ್ಲ ನಮ್ಮ ಅಣ್ಣವರು, ಇದಕ್ಕೆ ಹೇಳಿರೋದು.
ಗೈಸ್ ಏನ್ ಗೊತ್ತಾ, ನೀರಲ್ಲಿ ಇಲ್ಲಿ ನೋಡಿ ಈ ತರ ಕುತ್ಕೊಂಡ್ಬಿಟ್ಟು ಧ್ಯಾನ ಮಾಡ್ಬೇಕಂತ ನನ್ಗೆ ಅನಿಸ್ತಿದೆ. ಯಾಕಂತಂದ್ರೆ ಕುತ್ಕೊಂಡು ತೋರಿಸ್ತೀನಿ ನೋಡಿ ನಿಮ್ಗೆ. ನೋಡಿ ನೋಡಿ ಹಾಗೆ ಕುತ್ಕೊಂತೀನಿ ನೀರಲ್ಲಿ. ನೋಡಿ ಹೆಂಗ್ ಕೂತಿದೀನಿ, ಕಂಫರ್ಟಬಲ್ ಕೂತಿದೀನಿ. ಕುತ್ಕೊಂಡ್ ಹಂಗೆ ಆರಾಮಾಗಿ ಧ್ಯಾನ ಮಾಡ್ಬೋದು. ಗಾಳಿಯಲ್ಲಿ ನೀರಲ್ಲಿ ತೇಲ್ತಾ ಇದೀನಿ ಅಂತ ಅನಿಸ್ತದೆ ನನ್ಗೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಇದು. ನಾನ್ ಕೂತಿರೋದಾಗ್ಲಿ ಪ್ರತಿಯೊಂದಾಗ್ಲಿ ನನ್ಗೇನೋ ಒಂಥರ ಈ ಬನ್ನಿ ಕುತ್ಕೊಳ್ಳೋಣ.
ಕವರ್ ಆಗುತ್ತೆ, ಸುಮ್ನಿರು.
ಸರಿ ರಾತ್ರಿ ಹೋಗೋಣ.
ಗೈಸ್, ಟನ್ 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 ಟನ್. ಏ ಇದು ಹೊಡಿಯಕ್ ಚೆನ್ನಾಗಿದೆ ಅಲ್ಲ?
ಇವಳಿಗೆ
ಬರೇ ಸೊಪ್ಪ,
ಅರ್ವೆ ಸೊಪ್ಪು, ಅರ್ವೆ ಸೊಪ್ಪು, ಅರ್ವೆ ಸೊಪ್ಪು.
ಅರ್ವೆ ಸೊಪ್ಪಮ್ಮ, ಅರ್ವೆ ಸೊಪ್ಪು, ಅರ್ವೆ ಸೊಪ್ಪಮ್ಮ, ಅರ್ವೆ ಸೊಪ್ಪು.
ಇಲ್ಲ ಇಲ್ಲ ಇಲ್ಲ, ಅರ್ವೆ ಸೊಪ್ಪಲ್ಲ, ಇದು ಬೆಟ್ಟ ಪ್ರದೇಶಗಳಲ್ಲಿ ಕಾಣ್.
ಬನ್ನಿ ಬೇಗ, ಬನ್ನಿ ಬೇಗ,
ನಡೀರಿ, ನಾವು ವಿಡಿಯೋ
ಮಾತಾಡ್ ಸಹಿತ.
ನೋಡಿ ನೀರಲ್ಲಿ ಆಟ ಆಡೋದು.
ಜೋರ ಮಾತಾಡಮ್ಮ, ಮೈಕಿಲ್ಲ.
ಹೌದಾ? ಈ ನಾವು ಮನೇಲಿ ನೀರಾಟ ಆಡಿರ್ಬೋದು, ಆದ್ರೆ ಕಾಡಲ್ಲಿ ಹೊಳೆಯಲ್ಲಿ ಅಂದ್ರೆ ಈ ತರ ಹರಿಯೋ ನೀರಲ್ಲಿ ಆಟ ಆಡೋದಿದೆ ಅಲ್ವಾ? ವಾವ್, ಸಕ್ಕತ್ತಾಗಿತ್ತಲ್ವಾ? ಎಂಜಾಯ್ಮೆಂಟ್ ಅಂತೂ ಸಕ್ಕತ್ತಾಗಿ ಮಾಡಿದ್ವಿ ಗಾಯ್ಸ್.
ಸಖತ್ತಾಗಿತ್ತು.
ಇನ್ನೂ ತೋರಿಸ್ತೀವಿ, ಇದಷ್ಟೇ ಅಲ್ಲ ಇನ್ನೂ ತೋರಿಸ್ತೀವಿ, ಇದು ಜಸ್ಟ್ ನೀರಷ್ಟೇ. ಬನ್ನಿ.
ನಡಿ ನಡಿ ನಡಿ
ಎಲ್ಲ ಮಣ್ಣಾಗಿದೆ, ಹೇಗಾಗಿದೆ ನೋಡಿ.
ಶೂ ಹತ್ಕೊಂಡು ಎಲ್ಲ ಕಾಲಲ್ಲಿ ಹಾಕೊಂಡ್ ಬರೋ ಬದಲು ಕೈಯಲ್ಲಿ ಹಿಡ್ಕೊಂಡ್ ಬರ್ತಾ ಇದೀವಿ.
700 ರೂಪಾಯಿ ಕೊಟ್ಟು ಮೊನ್ನೆ ತಗೊಂಡೆ ಹೊಸದಾಗಿ ಬರೋಕೆ ಅಂತ, ನೋಡ್ರಿ ಈ ಗತಿ ಆಗಿದೆ. ಶೂ ಅಂತೂ ಕೊನೆ ಮೂಮೆಂಟ್ ಅಲ್ಲಿ ಕೈಲಿ ಹಿಡ್ಕೊ ಬರೋ ತರ ಆಗಿದೆ ನೋಡಿ.
ಆಮೇಲೆ ಇಲ್ಲಿ
ಯಾರಿಗ್ ಬೇಕು, ಯಾರಿಗ್ ಬೇಕು ಈ ಪಾಡು ನೋಡಿ, ಯಾವ ರೀತಿ ಕಾಲ್ ನೋಡಿ ಗೈಸ್, ಕಾಲ್ ನೋಡಿ, ಇಲ್ಲಿ ನೋಡಿ ಬದಿ ಹೆಂಗಾಗಿದೆ ಅಂತ.
ಯಾವ ಇವೆಲ್ಲ
ಹೋಗೋವಾಗ ಹೇಗಿದ್ದೆ ಹೇಗಾದೆ ಅನ್ನೋ ತರ ಆಗಿದೆ ಪರಿಸ್ಥಿತಿ.
ನಂದು ಚೆನ್ನಾಗಿದೆ. ಹೇಗಿದ್ದೆ ಹೇಗಾದೆ.
ಸಾಕಾಗಿದೆ.
ನೋಡಿ ನೋಡಿ.
ನೀವು ನೋಡುವಂತ ವಿಷಯಗಳು ಇನ್ನೂ ತುಂಬಾ ಇದೆ, ಹಾಗೆ ತುಂಬಾ ಇದೆ.
ಇವ
ಜೋ
ಒಳಗಡೆ ಏನಿದೆ ಅಂತ ನೋಡೋಣ. ಒಳಗೊಂಡು ಬನ್ನಿ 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 ಬನ್ನಿ.
ಹೋಗೋಣ. ಇನ್ನು ಅಲ್ಲಿ ನಾನು ನೋಡ್ಕೊಂಡ್ ಬಂದೆ ಇವಾಗ ತಾನೇ ನಿಮ್ಗೋಸ್ಕರನೇ. ಏನಂತಂದ್ರೆ ಅಲ್ಲಿ ಜೇನು ನೊಣಗಳಿದೆ, ತೋರಿಸ್ತೀನಿ ಬನ್ನಿ. ಕೋಲ್ ಜೇನ್ ಅಂತ ಕರೀತಾರೆ, ಬನ್ನಿ ಗಾಯ್ಸ್.
ನೋಡೋಣ ಹಾಗೆ ಬನ್ನಿ.
ಸ್ವಲ್ಪ ಮಾತಾಡ್ರಮ್ಮ, ಡಿ ಬಾಸ್ ಫ್ಯಾನ್ಸ್ ಹೆಂಗಿರ್ಬೇಕು?
ಸೊ ಒಳಗಡೆ ಎಲ್ಲ ಚೆನ್ನಾಗಿತ್ತು, ತೋರಿಸಿದ್ವಲ್ಲ, ಸಕ್ಕದಾಗಿತ್ತು. ಇವಾಗ ಬೇರೆ ಕಡೆ ಹೋಗೋಣ ಬನ್ನಿ.
ಇಲ್ಲಿ ಯಾವ ಬೈಕ್?
ಅಂತೂ ನಾವು ಕಾಡಿಗೆ ಒಂದು ಎಕ್ಸ್ಪೀರಿಯನ್ಸ್ ಬಂದಿರೋದು ಒಳ್ಳೇದಾಯ್ತು. ಯಾಕಂದ್ರೆ ಅಲ್ಲೊಬ್ರು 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 ಹೋಗಿದಾರೆ ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಎಲ್ಲ. ಇಲ್ಲಿ ನನ್ ಬಾಜು ಒಂದು ಏನಂದ್ರೆ ಡೆವಿಲ್ ಕೂತಿದೆ.
ಹಾಯ್, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನ್ಗೆ. ಇದು ಫಸ್ಟ್ ಟೈಮ್ ನಾನು ಈ ತರ ನೀರಲ್ಲಿ ಬೋಟಿಂಗ್ ಹೋಗ್ತಾ ಇರೋದು, ತುಂಬಾ ಚೆನ್ನಾಗಿದೆ.
ಅಲ್ಲೂ ಕೂಡ ಇದಾರೆ, ಎಲ್ಲರೂ ಬೋಟಿಂಗ್ ಮಾಡ್ತಾ ಇದೀವಿ. ಒಂದೊಳ್ಳೆ ಟೂರ್ ಆಯ್ತು. ಯಾಕಂದ್ರೆ ನಾವು ಗಾಡಿ ಸೆಕ್ಷನ್ ಅಲ್ಲಿ ಹೋಗಿದ್ವಿ, ಅಲ್ಲಿ ಒಂಥರ ಒಳ್ಳೆ ಒಂದು ಎಂಟರ್ಟೈನ್ಮೆಂಟ್ ಆಯ್ತು, ನೀರಲ್ಲಿ ಹೋಗಿದ್ವಿ. ಸೊ ಅದಾದ್ಮೇಲೆ ಇಲ್ಲಿ, ಏ ಬೋಟ್ ಎಲ್ಲ ಹಿಡಿಬೇಡಿ, ಅವರು ಹೋಗ್ತಾರೆ, ಬಾಯ್ ಮಾಡೋಣ ಅವ್ರಿಗೆ, ನಾವ್ ಮುಂದಕ್ಕೆ ಹೋಗೋಣ.
ಅಲ್ಲ ಕೋಮಲ ಮನೋನ್ ಯಾಕೆ ಬಿಟ್ಟು ಹೊಂಟೆ?
ಹಾ, ಅತ್ತ ಮನು ಬಿಟ್ಟೋಗಿರೋದು ಕೋಮಲ್ನ, ಹೌದಲ್ಲ?
ಎಲ್ಲ ಒಂದಿನ ಬಿಟ್ಟು ಹೋಗ್ಲೇಬೇಕಲ್ಲ.
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಅಂಡ್ ಆ ಥರ ಮುಚ್ಚು ಮರ. ಸೊ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ನನ್ಗೆ. ನಿಜವಾಗ್ಲೂ ಒಂಥರ ಪೀಸ್ ಆಗಿ ಅಲೋನ್ ಆಗಿ ಬೋಟಿಂಗ್ ಹೋಗ್ಬೇಕಂತ ಅನ್ನಿಸ್ತಿದೆ.
ಅಂದ್ರೆ ಇಲ್ಲಿ ಏನ್ ಗೊತ್ತಮ್ಮ, ಈ ಕಡೆ ಏನ್ ಗೊತ್ತಾ, ಒಂದ್ ಸ್ವಲ್ಪ ಮನ್ಸಿಗೆ ನೆಮ್ಮದಿ, ಮೈಂಡ್ ಎಲ್ಲ ಫ್ರೆಶ್ ಆಗುತ್ತೆ.
ಸೊ ಹಾ,
ಆಮೇಲೆ ಮನ್ಸಲ್ಲಿ ಎಷ್ಟೇ ನೋವುಗಳಿದ್ರು ಈ ವಿಶಾಲವಾದ ಒಂದು ನೀರ್ಗಳನ್ನ ನೋಡಿದ್ರೆ, ನಾವೇ ಬೋಟಿಂಗ್ ಮಾಡೋದು, ಒಂದ್ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಒಂಥರ ಹ್ಯಾಪಿ ಫೀಲಿಂಗು, ಮೈಂಡಲ್ಲಿ ಇರೋದು ಎಷ್ಟೇ ಟೆನ್ಷನ್ ಇದ್ರು ಹೋಗುತ್ತೆ. ಆಮೇಲೆ ಇವತ್ತಂತೂ ನನ್ಗೆ ಹೆವಿ ಖುಷಿ ಆಗ್ತಾ ಇದೆ. ಯಾಕೆ ಗೊತ್ತಾ, ಫಸ್ಟ್ ಸೊ ನಿಮ್ಗೋಸ್ಕರ ರಿಸ್ಕ್ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಬೋಟಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಜವಾರಿ ಹುಡುಗಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಂಥ ಒಂದು ಎಂಟರ್ಟೈನ್ಮೆಂಟ್ ವಿಡಿಯೋಗೋಸ್ಕರ.
ತೆಗ್ದಾಕ್ಬೋದಲ್ವಾ ಇದನ್ನ?